ಗಾನ್ಕೆ ಸುರೇಶನ ಇತಿಹಾಸ ಏಳು. ದೇಶವೆಲ್ಲ ಜಿಪಿ ಅಂದೋಳದ ಬಿರುಗಾಳಿಯಲ್ಲಿ ತತ್ತರಿಸುತ್ತಿರಬೇಕಾದರೆ ಬಾಟನಿ ಮೇಷ್ಟ್ರು ಗಂಗೂಲಿ ಮಾತ್ರ ಜೆಪಿಗೆ ಫೂಲ್, ರಿಯಾಕ್ಷನರಿ, ಸೆಂಟ್ರಲ್, ವಿದೇಶಿ ಏಜೆಂಟ್ ಎಂದು ಬೈಯುತ್ತಿದ್ದ. ಈ ಕ್ರಾಂತಿ ಎಲ್ಲಾದ್ರೂ ಯಶಸ್ವಿಯಾದರೆ ನಮ್ಮ ಪ್ರೋಗ್ರಾಮೆಲ್ಲ ಹತ್ತು ವರ್ಷ ಮುಂದಕ್ಕೆ ಹೋದ ಹಾಗೆ ಎಂದು ತನ್ನ ಶಿಷ್ಯೋತ್ತಮರಿಗೆ ಪ್ರತಿದಿನ ಪ್ರವಚನ ಕೊಡುತ್ತಿದ್ದ. ಆದರೆ ಎಲ್ಲ ಊಹಿಸಿದ್ದಕ್ಕಿಂತ ವೇಗವಾಗಿ ಘಟನಾವಳಿಗಳು ನಡೆದು ದೇಶ ವಿಪ್ಲವದ ಹಂತಕ್ಕೆ ಬಂದೇ ಬಿಟ್ಟಿತ್ತು. ಹಠಾತ್ತಾಗಿ ಒಂದು ದಿನ ಸಂಜೆ ಭಾರತದ ಬಾನುಲಿಗಳು ದೇಶದಲ್ಲಿ ಆಂತರಿಕ ತುರ್ತು ಪರಿಸ್ಥಿತಿ ಘೋಷಣೆಯಾಡುವುದನ್ನು ಹೇಳಿದವು. ಎಮರ್ಜೆನ್ಸಿ ಘೋಷಣೆಯಾದಾಗ ಅದರ ಪೂರ್ವಾಪರಗಳನ್ನು ಪರಿಣಾಮಗಳನ್ನು ಸರಿಯಾಗಿ ತಿಳಿಯದ ಸುರೇಶನಿಗೂ ಅವನ ಇಬ್ಬರು ಮಿತ್ರರಿಗೂ ಅನ್ನಿಸಿದ್ದು ಕೂಡಲೇ ಹೋಗಿ ಗಂಗೂಲಿ ಮೇಷ್ಟರನ್ನು ನೋಡಬೇಕೆಂದು. ಇವರು ಗಂಗೂಲಿ ಮನೆಗೆ ಹೋದಾಗ ಗಂಗೂಲಿ ಭಯಂಕರ ಗಂಭೀರ ಮೋರೆ ಹಾಕಿಕೊಂಡು ಯಾರೋ ರಾಜಕಾರಣಿಗೆ ವೀರಾವೇಶದ ಭಾಷಣ ಬಿಗಿಯುತ್ತಿದ್ದ. ಈಗ we must act. ಇನ್ನು ಸುಮ್ನೆ ಕೂರೋದಿಕ್ಕ ಆಗಲ್ಲ ಬಿಡಿ. ಯುನೋ, ನಮ್ ಬಾಯ್ಸ್ ರೆಡಿ ಇದ್ದಾರೆ. ಹೇಗೆ ಎಲ್ಲಿಂದ ಅನ್ನೋದೆಲ್ಲ ಬ್ಲೂ ಪ್ರಿಂಟ್ ಸಿದ್ಧ ಮಾಡಿಟ್ಟಿದ್ದೇವೆ. ನಂಗೆ ನಿಮ್ಮಂಗೆ ನಾನ್ ವೈಲೆನ್ಸು, ಅಹಿಂಸೆ ಅವೆಲ್ಲ ಆಗಲ್ಲ ಬಿಡಿ. ಅಲ್ಲಿ ಗಂಗೂಲಿ, ನಾನ್ ವೈಲೆನ್ಸ್ ಅಲ್ಲದೆ ಬೇರೆ ಇನ್ನೇನ್ ಮಾಡ್ತೀರಿ? ಮದ್ದು ಗುಂಡು ಇರೋದೆಲ್ಲ ಸರ್ಕಾರದವ್ರ ಹತ್ರ, ಯಾವುದ್ರಲ್ಲಿ ವೈಲೆನ್ಸ್ ಮಾಡ್ತೀರಿ? ಆಗೋ ಹೋಗೋದೇನಾದ್ರೂ ಇದ್ರೆ ಹೇಳಿ. ಗೌರ್ಮೆಂಟ್ ಹತ್ರ ಎಷ್ಟಿದೆ ಮದ್ದುಗುಂಡು? ನಿಮ್ಗೆ ಲೆಕ್ಕ ಕೊಡ್ಲಾ? ಇಡೀ ದೇಶದಲ್ಲಿರೋ ಮದ್ಗುಂಡೆಲ್ಲ ತಗೊಂಡ್ರೆ ಕೇವಲ ಏಳು ನಿಮಿಷ ಹಾರಿಸ್ಬೋದಷ್ಟೇ. ಓನ್ಸಿ ಸೆವೆನ್ ಮಿನಿಟ್ಸ್. ಅದಕ್ಕೆ ಯಾಕೆ ಹೆದರೋಬೇಕು? ಹೆದರೋ ಪ್ರಶ್ನೆ ಅಲ್ಲ ಕಣೆ, ನೀವು ಹಿಂಗೆಲ್ಲ ಹೇಳ್ಕೊಂಡು ತಿರುಗಿದ್ರೆ ಯಾರಾರೋ ಮಾಡಿದ್ದ ಅನಾಚಾರನೆಲ್ಲ ತಂದು ನಿಮ್ ತಲೆ ಕಟ್ಟಿಡ್ತಾರೆ. ಎಮರ್ಜೆನ್ಸಿ ಅಂದ್ರೆ ಆಪಾದನೆಗಳು ಸುಳ್ಳೋ ನಿಜಾನೋ ಅಂತ ವಿಚಾರಣೆ ಸಹಿತ ಇಲ್ಲ ಕಣೆ. ನಾನ್ಸೆನ್ಸ್. ಇದಕ್ಕಿಂತ ಹೆಚ್ಚು ಕಷ್ಟ ಮಾವೋ ಚೈನಾದಲ್ಲಿ ಅನುಭವಿಸಿದಾನೆ. ಅದಕ್ಕೆಲ್ಲ ಏನೇನ್ ತಿರುಮಂತ್ರ ಅಂತ ಸ್ಪಷ್ಟವಾಗಿ ಬರಿಟ್ಬಿಟ್ಟಿದ್ದಾನೆ. ನಮ್ ಹುಡುಗರಿಗೆ ಒಂದು ಮಾತು ಹೇಳಿದ್ರೆ ಸಾಕು, ಅವ್ರ ಬಾಯ್ಸ್ ಬ್ಲಾಸ್ಟ್ ಮಾಡ್ಬಿಡ್ತಾರೆ. ಅಲ್ಲಿ ಮಿಲಿಟ್ರಿ ಅಂದ್ರೆ ಪೊಲೀಸ್ ಅಂದ್ರೆ ಅವ್ರಿಗೆ ಟ್ರೈನಿಂಗ್ ಇರುತ್ತೆ ಮೇಷ್ಟ್ರೇನೆ. ನೀವ್ಯಾವತ್ತಾದ್ರೂ ಬಂದೂಕ್ ಹಿಡ್ದಿದ್ದೀರಾ? ನಿಮ್ ಗಾಯ್ಸ್ಗೇನಾದ್ರೂ ಟ್ರೈನಿಂಗ್ ಇದೆಯಾ ಹೇಳಿ? ನಮ್ ಬಾಯ್ಸು ಖಾಲಿ ಮೆಣಸಿನ ಪುಡಿಲಿ ಪೊಲೀಸ್ನೋರ ಲಾಠಿ ಚಾರ್ಜ್ ಫೇಸ್ ಮಾಡಿದ್ದಾರೆ ಗೊತ್ತಾ? ಪೊಲೀಸಿನವರು ಮಿಲಿಟ್ರಿಯವರು ಎಷ್ಟಾದ್ರೂ ಸಂಬಳಕ್ಕಿರೋರು. ಐಡಿಯಾಲಜಿಗೆ ಫೈಟ್ ಮಾಡೋರಿಗೂ ಚೆಂಗೂಲಿಯವರಿಗೂ ಹೋಲಿಸ್ತೀರಾ? I C I C ಎಂದ ಬಂದವ. ಗಂಗೂಲಿ ಉತ್ತರಗಳು ಪಾಠ ಓದಿ ಪರೀಕ್ಷೆಯಲ್ಲಿ ಬರೆಯುವ ಉತ್ತರಗಳಂತೆ ಅವನಿಗೆ ಕಂಡವು. ಪರೀಕ್ಷೆಗೂ ಜೀವನಕ್ಕೂ ವ್ಯತ್ಯಾಸ ಗೊತ್ತಿದ್ದ ಮೇಷ್ಟರ ತರ ಗಂಗೂಲಿ ಕಾಣಲಿಲ್ಲ. ಅದೂ ಅಲ್ಲದೆ ಸುರೇಶನು ಅವನ ಮಿತ್ರರೂ ಬಂದು ಬಾಗಿಲು ತಟ್ಟಿದಾಗ ಬೆಚ್ಚಿಬಿದ್ದು ಬಾಗಿಲು ತೆರೆಯುವ ಮುನ್ನ ಕಿಟಕಿಯಿಂದ ಇಣುಕಿದ್ದು, ಅವರು ಸುರೇಶನ ಮನೆಯವರೆಗೆ ಬಂದಿದ್ದೇ ದೊಡ್ಡ ಸಾಹಸ ಎನ್ನುವಂತೆ ಮಾತಾಡಿದ್ದು, ಮನೆಯ ಬಳಿ ಓಡಾಡುವವರನ್ನೆಲ್ಲ ಸಿಐಡಿಗಳೆಂದು ಭಾವಿಸಿ ಹಿಗ್ಗಿದ್ದು, ಇವೆನ್ನೆಲ್ಲ ನೋಡಿದ ಮೇಲೆ ಬಂದಿದ್ದಾತನಿಗೆ ಮಾತಾಡುವ ಯಾವ ಉತ್ಸಾಹವೂ ಉಳಿಯಲಿಲ್ಲ.
ಪಾಗಿಲ್ಲ, ಕುತ್ತಳಿ ಕುತ್ತಳಿ ಎಂದು ಗಂಗೂಲಿ ಹೇಳಿದರೂ ಕೇಳದ ಎಲ್ಲರಿಗೂ ನಮಸ್ಕಾರ ಮಾಡಿ ಆತ ನಿಟ್ಟುಸಿರಿನೊಂದಿಗೆ ನಿರ್ಗಮಿಸಿದ. ಸುರೇಶ ಒಳಗ್ಹೋಗಿ ಕುಳಿತಾಗ ಗಂಗೂಲಿ ಬಾಯ್ಸ್ ಬಾಯ್ಸ್ ಎಂದು ಹೇಳುತ್ತಿರುವುದು ತಮ್ಮನ್ನು ಉದ್ದೇಶಿಸಿಯೇ ಎಂದು ಗೊತ್ತಾಗಲಿಲ್ಲ. ಬಂದವ ಎದ್ದು ಹೋದ ಮೇಲೆ ಸುರೇಶ ಮತ್ತು ಅವನ ಮಿತ್ರರ ಕಡೆ ತಿರುಗಿ, ನೋಡಿದ್ರಾ, ಪೊಲಿಟೀಷಿಯನ್ಸ್ ಎಲ್ಲ ಇಲ್ಲಿಗೆ ಕನ್ಸಲ್ಟ್ ಮಾಡೋದಿಕ್ಕೆ ಬರೆಯುತ್ತಾರೆ. ಇಷ್ಟರವರೆಗೂ ಈ ಗಂಗೂಲಿ ಏನೋ ಹೇಳ್ತಾನೆ ಅಂತ ಉದಾಸೀನ ಮಾಡಿದ್ರು. ಈಗ ಅರ್ಥ ಆಗ್ತಿದೆ ಇವರಿಗೆ ನನ್ ಮಾಟು ಎಂದು ಯಾವುದೋ ಪ್ರೇಮ ಪ್ರಕರಣ ತಿಳಿಸುವವನಂತೆ ಹೆಮ್ಮೆಯಿಂದ ಹೇಳಿ ಹುಡುಗರ ಕಡೆ ತಿರುಗಿ ಕಣ್ಣು ಮಿಟುಕಿಸಿದ. ಇನ್ಮೇಲ್ ಮಾತ್ರ ನೀವು ಭಾಳ ಕೇರ್ಫುಲ್ ಆಗಿರ್ಬೇಕು. ಏನಿದ್ರೂ ಕತ್ತಾದ ಮೇಲೆ ಇಲ್ಲಿಗೆ ಬರ್ಬೇಕು. We must go under green. ನಾನಿನ್ನು ಎಲ್ಲಿದ್ದೀನಿ ಏನ್ ಮಾಡ್ತೀನಿ ಹೇಳಕ್ಕಾಗಲ್ಲ ಎಂದು ಅತ್ತಿತ್ತ ನೋಡಿ ಪಿಸುಮಾತಿನಲ್ಲಿ ಎಚ್ಚರಿಸಿದ. ಸುರೇಶನು ಅವನ ಮಿತ್ರರು ಗಂಗೂಲಿ ಮಾತು ಕೇಳಿ ಹಿರಿಹಿರಿ ಹಿಗ್ಗಿದರು. ಖುದ್ದೂಸನ ಘಾಟಿ ಎಕ್ಸ್ಪ್ರೆಸ್ನಲ್ಲಿ ಕುಳಿತು ಸುರೇಶ ದೂರ ಕುಳಿತಿದ್ದ ಗೌರಿ ಕಡೆ ನೋಡುತ್ತಿದ್ದನೇ ಹೊರತು ಅವನ ಮನಸ್ಸು ಮೂಟೆಯ ಮೇಲೆ ಕುಳಿತಿದ್ದ ಆಗಂತುಕರಂತೆ ತಾನೂ ಅಲ್ಲಿಗೆ ಆಗಮಿಸಿದ್ದು ಅದಕ್ಕೆ ಕಾರಣಗಳನ್ನು ನೆನೆಯುತ್ತಿತ್ತು. ಆಗಿನದೆಲ್ಲ ನೆನೆಸಿಕೊಂಡರೆ ಗಾಂಪರೊಡೆಯರ ಶಿಷ್ಯರ ಕಥೆಗಳಂತನ್ನಿಸಿ ನಾಚಿಗೆ ನಗು ಎರಡೂ ಬರುತ್ತಿತ್ತು. ಕಾಲ ಕಳೆದ ಹಾಗೂ ಹಳೇದೆಲ್ಲ ಕಾಮಿಡಿ ಹಾಗೆ ಕಾಣದಲ್ಲ, ಅದೇ ನನ್ನ ಜೀವನದ ಟ್ರಾಜೆಡಿ ಎಂದು ಮನಸ್ಸಿನಲ್ಲೇ ಅಂದುಕೊಂಡ ಅವನು. ಗಂಗೂಲಿಯ ಕ್ರಾಂತಿ ಕೈಬಿಟ್ಟ ಮೇಲೆ ಗೌರಿಯನ್ನು ಮದುವೆಯಾಗಲು ದೊಡ್ಡ ವೀರಾವೇಶದ ಹೋರಾಟ ಮಾಡಿ ಹೀರೋ ಥರ ಮದುವೆಯಾಗುತ್ತಿದ್ದೇನೆಂದುಕೊಂಡಿದ್ದ ಅವನಿಗೆ ಅಲ್ಲೂ ಫೂಲಾಗಿದ್ದು ಗೊತ್ತಾಗಿದ್ದು ನಿಧಾನವಾಗಿ. ಬಸ್ಸಿನೊಳಗೆ ಕುಳಿತುಕೊಂಡು ಯೋಚಿಸುತ್ತಂತೆಲ್ಲ ಸುರೇಶನಿಗೆ ನಿಷ್ಕಾರಣವಾಗಿ ಅಥವಾ ಸಕಾರಣವಾಗಿಯೇ ನಾಚಿಕೆಯಾಗತೊಡಗಿತು. ಹೆಂಡತಿ ಮೇಲೆ ಸಿಟ್ಟು ಬಂದು, ಈ ಪೆದ್ದು ಮುಂಡೆ ದೆಸೆನಲ್ಲೇ ಇದೆಲ್ಲ ಆಗಿದ್ದು ಎಂದು ಗೊಣಗಿದ. ಸುರೇಶ ಹೇಳಿದ್ದೆಲ್ಲ ನಂಬಿಕೊಂಡು ಹೂಂ ಅಂತ ದೋಣಾಡಿಸುವುದರಿಂದಲೇ ಸುರೇಶನ ಹುಚ್ಚಾಟಗಳು ಅಡೆತಡೆಯಿಲ್ಲದೆ ಮುಂದುವರಿಯುತ್ತಿರುವುದು ಎಂದು ಇತರರು ನಂಬಿದ್ದರು. ಸುರೇಶನಿಗೂ ಆಗಾಗ್ಗೆ ಹಾಗೆ ಅನ್ನಿಸಿ ಸಿಟ್ಟು ಬರುತ್ತಿತ್ತು. ಎಂತೆಂತಹ ಉನ್ನತಾದರ್ಶಗಳನ್ನೆಲ್ಲ ಇವಳಿಗಾಗಿ ತ್ಯಾಗ ಮಾಡಿದೆ ಎಂದು ಸಿಟ್ಟಿನಲ್ಲಿ ಯೋಚಿಸಿ, ಆ ಉನ್ನತಾದರ್ಶಗಳ ಬಗ್ಗೆ ಯೋಚಿಸಿದ ಕೂಡಲೇ ಗಂಗೂಲಿ ತಲೆಯೊಳಗೆ ಬಂದು ಆದರ್ಶಗಳ ಬಗ್ಗೆಯೂ ನಾಚಿಕೆಯಾಯಿತು. ಥತ್ ಎಂದು ಯೋಚನೆಗಳಿಗೆ ತಡೆಹಾಕಿ ಕೆಲಸ ನೋಡೋಣ ಎಂದು ಗತಕಾಲದಿಂದ ವರ್ತಮಾನಕ್ಕೆ ಇಳಿದರೂ ಖುದ್ದೂಸನ ಘಾಟಿ ಎಕ್ಸ್ಪ್ರೆಸ್ ಘರ್ಜಿಸುತ್ತಾ ಘಾಟಿಯ ತಿರುವುಗಳಲ್ಲಿ ಇನ್ನೂ ತೆವಳುತ್ತಲೇ ಇದೆ. ಸುರೇಶನಿಗೆ ಇದೇನು ಕೊನೆ ಮುಟ್ಟುವ ಪಯಣ ಎಂದು ಅನ್ನಿಸಲಿಲ್ಲ. ಸುರೇಶ ಒಬ್ಬ ವಿಶ್ವವಿದ್ಯಾಲಯದ ಎಂಎ ಪದವೀಧರ ಎಂದರೆ ಯಾರಿಗೂ ಆಶ್ಚರ್ಯವಾಗುವುದು ಸಹಜ. ಆದರೆ ಅವನ ಕಥೆ ಪೂರ್ತಿ ತಿಳಿದವರು ಮಾತ್ರ ಮೊದಲಿನಲ್ಲಿ ಆಶ್ಚರ್ಯಪಟ್ಟರೂ ಅಲ್ಪಕಾಲದಲ್ಲೇ ಇದು ಮೆಂಟಲ್ ಕೇಸು ಎಂದು ನಿರ್ಧರಿಸಿ ಅಚ್ಚರಿಪಡುವುದನ್ನು ನಿಲ್ಲಿಸುತ್ತಾರೆ. ಆದರೆ ಯಾರು ಏನು ತಿಳಿದರೇನು, ಸುರೇಶ ಮಾತ್ರ ಕನಸು ಕಾಣ್ತಾ ಹುಚ್ಚಾಟಗಳ ಬೆನ್ನು ಹತ್ತುವುದನ್ನು ಎಂದೂ ಬಿಟ್ಟವನಲ್ಲ. ಇಲ್ಲದಿದ್ದರೆ ನಿನ್ನ ಪಾಡು ನೀನು ನೋಡಿಕೋ ಎಂದು ಅವನಪ್ಪ ಕೊಟ್ಟ ಹತ್ತು ಲಕ್ಷ ರೂಪಾಯಿಗಳನ್ನು ತಿನ್ನದೆ ಕುಡಿಯದೆ ಜುಗಾರಿ ಸಹ ಆಡದೆ ಕೆಲವೇ ಕಾಲದಲ್ಲಿ ಮಂಗಮಾಯ ಮಾಡಿದ್ದಾದರೂ ಹೇಗೆ? ಯೋಚಿಸಿ.
ಸುರೇಶ ಮಲಯಾದಿಂದ ಬಂದವನು. ಅವನಪ್ಪ ಕರ್ನಾಟಕದವರೇ ಆದರೂ ಮಲಯಾಕ್ಕೆ ಹೋಗಿ ರಬ್ಬರ್ ತೋಟ ಮಾಡಿಕೊಂಡು ನೆಲೆಸಿ ಎಷ್ಟೋ ವರ್ಷಗಳಾಗಿತ್ತವು. ಮಲಯಾದ ಸ್ಕಾಲರ್ಶಿಪ್ಪಿನ ಮೇಲೆ ಮೈಸೂರಿಗೆ ಓದಲು ಬಂದ ಸುರೇಶ ಕನ್ನಡ ಸಾಹಿತ್ಯ ಓದಲು ಆರಿಸಿಕೊಂಡ. ಆಗಲೇ ಅವನಪ್ಪನಿಗೆ ಇದು ಗಾನ್ಕೆ ಎಂದು ತೀವ್ರವಾಗಿ ಅನ್ನಿಸಿತ್ತು. ಆದರೆ ತಾನು ಮಲಯಾ ದೇಶಕ್ಕೆ ರಬ್ಬರ್ ತೋಟ ಮಾಡಲು ಹೊರಟಾಗಲೂ ಬಹಳಷ್ಟು ಜನ ಹೀಗೇ ಹೇಳಿದ್ದರಿಂದ ಅವರು ಸುರೇಶನ ಆಸೆಗೆ ಅಡ್ಡಬರಲಿಲ್ಲ. ಮಲಯಾದ ಯಾವುದೋ ಯೂನಿವರ್ಸಿಟಿಯಲ್ಲಿ ದ್ರಾವಿಡ ಭಾಷೆಗೆ ಒಂದು ಡಿಪಾರ್ಟ್ಮೆಂಟ್ ತೆರೆಯುತ್ತಾರೆ ಎಂದು ಸುರೇಶ ತಂದೆ ಹತ್ತಿರ ಹೇಳಿದ್ದ. ಅವನ ತಂದೆಗೆ ಇವನು ಯೂನಿವರ್ಸಿಟಿಯಲ್ಲಿ ಚಾಕರಿ ಮಾಡಿ ಆಗಬೇಕಾದ್ದು ಏನೂ ಇರಲಿಲ್ಲ. ಆದರೂ ಇವನ ಹುಚ್ಚಾಟಗಳಿಗೂ ಏನೋ ಒಂದು ಉದ್ದೇಶ ಇರುವುದನ್ನು ನೋಡಿ ಸುಮ್ಮನಾಗಿದ್ದರು. ಕನ್ನಡ ಸಾಹಿತ್ಯ ಅಧ್ಯಯನ ಮಾಡಲು ಬಂದ ಸುರೇಶ ಕೊನೆಗೆ ಕುಮರಿ ಹತ್ತಿರ ಏಲಕ್ಕಿ ಬೆಳೆಯಲು ನಿಂತಿದ್ದೊಂದು ಅತಿ ವಿಚಿತ್ರ ಕಥೆ. ಅದಕ್ಕೆ ಬಹುಮುಖ್ಯ ಕಾರಣ ಅವನ ಗುರು ಬಾಟನಿ ಅಧ್ಯಾಪಕ ಗಂಗೂಲಿ ಎಂದೇ ಹೇಳಬಹುದು. ಕನ್ನಡ ಸಾಹಿತ್ಯ ಓದುತ್ತಿದ್ದವನಿಗೆ ಬಾಟನಿ ಲೆಕ್ಚರರ್ ಗಂಟು ಬಿದ್ದಿದ್ದು ಹೇಗೆಂದು ಅಚ್ಚರಿಪಡುವ ಅಗತ್ಯವಿಲ್ಲ. ಏಕೆಂದರೆ ಇಂತಹ ವಿಚಿತ್ರಗಳು ಸುರೇಶನ ಜೀವನದಲ್ಲಿ ಪ್ರತಿನಿತ್ಯ ನಡೆಯುತ್ತವೆ. ಅದೇನೋ ಅವನ ನಸೀಬೆ ಅಂಥದ್ದೋ ಅಥವಾ ಎಲ್ಲ ತಿಳಿದಿರುವಂತೆ ಅವನ ಅತಿಬುದ್ಧಿಯ ಹುಚ್ಚೋ ಹೇಳಲಾಗುವುದಿಲ್ಲ. ಇಪ್ಪತ್ನಾಲ್ಕು ಗಂಟೆಯೂ ನಾಳೆ ನಾಳಿದ್ದಿನ ಒಳಗೆ ಕ್ರಾಂತಿ ಗ್ಯಾರಂಟಿ ಎಂದು ಹೇಳುತ್ತಿದ್ದ ಗಂಗೂಲಿ ಮಾತಿಗೆ ಮರುಳಾಗಿ ಸುರೇಶನು ತಾನೂ ಒಬ್ಬ ನಕ್ಸಲೈಟ್ ಎಂದು ಹೇಳಿಕೊಂಡು ತಿರುಗಾಡುತ್ತಿದ್ದ. ಇಂಥವರೇ ಇನ್ನಿಬ್ಬರು ಗಂಗೂಲಿ ಶಿಷ್ಯವೃತ್ತಿ ಮಾಡಿಕೊಂಡಿದ್ದವರು ಇವನೊಡನಿದ್ದರು. ಆದರೆ ಇವನು ಮಲಯಾದವನಾಗಿದ್ದು ಇಂಡಿಯಾದಲ್ಲಿ ಕ್ರಾಂತಿ ಮಾಡುವುದು ಹೇಗೆ ಎನ್ನುವುದೇ ದೊಡ್ಡ ಪ್ರಶ್ನೆಯಾಗಿತ್ತು. ಅಷ್ಟರಲ್ಲಿ ಅವನ ಊಹೆಗೆ ವ್ಯತಿರಿಕ್ತವಾಗಿ ಮಲಯಾದಲ್ಲೇ ಕ್ರಾಂತಿ ಸಂಭವಿಸಿ ಅಲ್ಲಿದ್ದ ಭಾರತೀಯರನ್ನೆಲ್ಲ ಓಡಿಸಲಾಯಿತು. ಪುಣ್ಯಕ್ಕೆ ಆಸ್ತಿಪಾಸ್ತಿಗಳನ್ನೆಲ್ಲ ಮಾರಿ ದುಡ್ಡು ದುಗ್ಗಾಣಿಯನ್ನು ತಮ್ಮ ತಮ್ಮ ದೇಶಗಳಿಗೆ ಒಯ್ಯಲು ಆ ದೇಶದ ಸರ್ಕಾರ ಅನುಮತಿ ಕೊಟ್ಟಿದ್ದರಿಂದ ಸುರೇಶನ ತಂದೆ ಭಿಕಾರಿಗಳಾಗಿ ನಿರಾಶ್ರಿತರಂತೆ ಭಾರತಕ್ಕೆ ಬರಬೇಕಾದ ಪರಿಸ್ಥಿತಿ ತಪ್ಪಿತು. ಅದೇ ಸಮಯದಲ್ಲಿ ಭಾರತದ ರೂಪಾಯಿ ಅಪಮೌಲ್ಯ ಆಗಿದ್ದರಿಂದ ಅವರು ತಂದ ಡಾಲರಿಗೆ ಬೇಕಷ್ಟು ಹಣವೂ ಸಿಕ್ಕಿತ್ತು. ಬಂದವರು ಬೆಂಗಳೂರಿನಲ್ಲಿ ನೆಲೆಸಿದ ಮೇಲೆ ಸುರೇಶ ಓದುತ್ತೇನೆ ಎಂದು ಹೇಳಿ ನಡೆಸುತ್ತಿದ್ದ ಕಾರುಬಾರುಗಳನ್ನೆಲ್ಲ ಕೇಳಿ ರೇಗಿ ಹೋದರು. ಮಲಯಾದಲ್ಲಿ ಕ್ರಾಂತಿಯ ಬಿಸಿ ಚೆನ್ನಾಗಿ ತಟ್ಟಿದ್ದ ಅವರಿಗೆ ಮತ್ತೆ ಮಗ ಅದನ್ನೇ ಜಪಿಸುವುದನ್ನು ನೋಡಿ ಸಿಟ್ಟು ನೆತ್ತಿಗೇರಿತು. ನಿನ್ನ ಪಾಲು ನೀನು ತಗೊಂಡು ಹೋಗೆ ಎಂದು ಹೇಳತೊಡಗಿದರು. ಇಂಡಿಯಾದಲ್ಲಿ ಎಮರ್ಜೆನ್ಸಿ ಘೋಷಣೆಯಾದ ಎರಡು ದಿನಕ್ಕೆ ಗಂಗೂಲಿ ರಜಾ ಹಾಕಿ ನಾಪತ್ತೆಯಾದ. ಸುರೇಶ ಹಾಗಾದರೆ ಗಂಗೂಲಿ ಕ್ರಾಂತಿ ಸಂಭವಿಸುತ್ತೆಂದು ನಾಳೆ ನಾಳಿದ್ದಿನ ಕಾಲಾವಧಿ ಈಗ ಒಂದೆರಡು ಗಂಟೆಗಳಷ್ಟು ಹತ್ತಿರಕ್ಕೆ ಬಂದಿರಬಹುದು ಎಂದು ತಿಳಿದ. ಹೆದರುಪುಕ್ಕಲ್ಲು ಗಂಗೂಲಿ ಅರೆಸ್ಟ್ ಲಿಸ್ಟ್ನಲ್ಲಿ ನಿನ್ನ ಹೆಸರು ಇದೆ ಎಂದು ಯಾರೋ ಹೇಳಿದ್ದಕ್ಕೆ ರಜಾ ಹಾಕಿ ಊರಿಗೆ ಓಡಿಹೋಗಿದ್ದನೆನ್ನುವುದು ಸುರೇಶನಿಗೆ ಗೊತ್ತಿರಲಿಲ್ಲ. ಹದಿನೈದು ದಿನ ಕಳೆದ ಮೇಲೆ ಮೆಲ್ಲಗೆ ತಲೆ ಹಾಕಿದ ಗಂಗೂಲಿ ಇನ್ನೇನು ಕ್ರಾಂತಿಯಾಗಲಿದೆ ಎಂದು ಕ್ರಾಂತಿಕಾರಿಗಳು ಈಗಲೇ ಊರು ಬಿಟ್ಟು ಗ್ರಾಮಾಂತರಗಳಿಗೆ ಹೋಗಿಬಿಡಬೇಕೆಂದು ಪಿಸುಮಾತಿನಲ್ಲಿ ಟಾಪ್ ಸೀಕ್ರೆಟ್ ಹೇಳುವ ಹಾಗೆ ಹೇಳಿದ.
ಎಂಎ ಮುಗಿಸಿ ಪಿಎಚ್ಡಿ ಮಾಡುತ್ತಿದ್ದ ಸುರೇಶನಿಗೆ ಯೂನಿವರ್ಸಿಟಿಗೆ ವಿದಾಯಿ ಹೇಳಲು ಒಂದು ನೆವು ಬೇಕಾಗಿತ್ತು. ಗಂಗೂಲಿ ಕ್ರಾಂತಿ ಮಾಡುವುದಿದ್ದರೆ ಸುತ್ತಮುತ್ತ ಕಾಡುಗಳಿರುವ ಕಡೆ ಆರಂಭಿಸುವುದೇ ಯಾವಾಗಲೂ ಒಳ್ಳೆಯದು ಎಂದು ಚೆ ಗೆವಾರಾ, ಮಾವೋ, ವಿಯೆತ್ನಾಂ ಮೊದಲಾದವುಗಳ ಉದಾಹರಣೆಗಳನ್ನೆಲ್ಲ ಕೊಟ್ಟು ಸರ್ಕಾರಗಳೊಡನೆ ಹೇಗೆ ಗೆರಿಲ್ಲಾ ಯುದ್ಧ ಮಾಡಬೇಕು, ಹೇಗೆ ಹಳ್ಳಿಗಳೆಲ್ಲ ವಶಪಡಿಸಿಕೊಂಡು ಅವರಿಗೆ ತರಬೇತಿ ಕೊಡಬೇಕು, ಹೇಗೆ ಹಳ್ಳಿಗಳತ್ತನಿಂದ ಪೇಟೆಗಳನ್ನು ವಶಪಡಿಸಿಕೊಂಡು ಬರಬೇಕು ಇತ್ಯಾದಿಗಳನ್ನೆಲ್ಲ ಕೊರೆದು ಈ ಗಾಂಪರೊಡೆಯರ ಶಿಷ್ಯರ ಶಿಷ್ಯರನ್ನೆಲ್ಲ ಓದು ಬಿಡಿಸಿ ಹಳ್ಳಿಗಳ ಕಡೆ ಸಾಗಹಾಕಿದ. ವಿಠ್ಠಲದ ಕಡೆ ಯಾವುದೋ ಕಂಪನಿ ತೋಟದಲ್ಲಿ ಮ್ಯಾನೇಜರ್ ಕೆಲಸ ಮಾಡುತ್ತೇನೆಂದು ತಂದೆಯ ಶಿಫಾರಸು ಪತ್ರ ತಗೊಂಡು ಸುರೇಶ ಕ್ರಾಂತಿ ಮಾಡಲು ಪ್ರಶಸ್ತವಾದ ಜಾಗ ಹುಡುಕಿ ಹೊರಟ. ಘಟ್ಟದ ತಗ್ಗುಗಳಲ್ಲಿ ಬಸ್ಸು ಸಮುದ್ರಮಟ್ಟಕ್ಕೆ ಇಳಿಯುತ್ತಾ ಬಂದಂತೆ ಸುರೇಶನ ಮನಸ್ಸು ಪೂರ್ಣವಾಗಿ ಬದಲಾವಣೆಯಾಯಿತು. ಎಮರ್ಜೆನ್ಸಿಯಲ್ಲಿ ಇಡೀ ದೇಶ ಕುದಿಯುತ್ತಾ ಬದಲಾವಣೆಗಾಡಿ ಹಾತೊರೆಯುತ್ತಿದೆ ಎಂದು ಗಂಗೂಲಿ ಹೇಳಿದ್ದು ಯಾಕೋ ಸರಿ ಕಾಣಲಿಲ್ಲ. ಯಾರಿಗೂ ದೇಶದಲ್ಲಿ ಎಮರ್ಜೆನ್ಸಿ ಇದೆ ಎನ್ನುವುದು ಸಹ ಗೊತ್ತಿರುವಂತೆ ಕಾಣಲಿಲ್ಲ. ಒಂದು ಕಡೆಯಿಂದ ಒಂದೊಂದಾಗಿ ಹಳ್ಳಿಗಳನ್ನೆಲ್ಲ ಲಿಬರೇಟ್ ಮಾಡ್ತಾ ಪೇಟೆಗಳತ್ತ ಮುಂದುವರೆಯಬೇಕು ಎಂದು ಉಪದೇಶ ಕೊಟ್ಟು ಮಾವೋ ಮಾಡಿದ ಟೆಕ್ನಿಕ್ ಮಾಡಿರೆ ಎಂದು ಹೇಳಿದ್ದ ಗಂಗೂಲಿಯ ಪುಸ್ತಕದ ಬದನೆಕಾಯಿಗಳು, ಬಾಯಿ ಬಡಾಕಿಗಳು ಎಷ್ಟು ಗಂಭೀರವಾಗಿ ಯೋಚಿಸಿದರೂ ನಗುವಷ್ಟು ಹಾಸ್ಯಾಸ್ಪದವಾಗಿ ಕಾಣತೊಡಗಿದವು. ಆದರೇನು ಮಾಡುವುದೇನು? ಕ್ರಾಂತಿಗೆ ವಿದಾಯಿ ಹೇಳಿ ಮಾವೋ ಪುಸ್ತಕದ ಸೆವೆಂತ್ ಚಾಪ್ಟರ್ ಕೈಬಿಟ್ಟರೂ ಮತ್ತೆ ಊರಿಗೆ ಹೋಗುವುದು ಆಗದ ಮಾತು. ಹೊಸದೇನಾದರೂ ಹುಚ್ಚಾಟ ಮನಸ್ಸಿಗೆ ಬರುವವರೆಗೂ ಕಾಲ ಕಳೆಯೋಣ ಎಂದು ಅಪ್ಪನ ಶಿಫಾರಸ್ಸು ಪತ್ರ ತೋರಿಸಿ ಒಂದು ಕಂಪನಿ ರಬ್ಬರ್ ತೋಟದಲ್ಲಿ ಕೆಲಸಕ್ಕೆ
ಕಂಪನಿ ರಬ್ಬರ್ ತೋಟದಲ್ಲಿ ಕೆಲಸಕ್ಕೆ ಸೇರಿದ. ಆ ತೋಟದ ಡೈರೆಕ್ಟರ್ ಮಗಳೇ ಗೌರಿ. ಗೌರಿಯ ಅಪ್ಪ ಸುರೇಶನಿಗೆ ಮಗಳನ್ನು ಮದುವೆ ಮಾಡಲು ಕೆಲವು ದಿನಗಳ ಹಿಂದಷ್ಟೇ ಸುರೇಶನ ತಂದೆ ಬಳಿ ಪ್ರಸ್ತಾಪ ಮಾಡಿದ್ದು ಸುರೇಶನಿಗೆ ಗೊತ್ತಿರಲಿಲ್ಲ.
ಪುರಾತನ ಕಡತಗಳು. ಎಂಟು. Rubber plantation managing director Vithala ರೈಗೆ ನಿಜವಾಗಿಯೂ ತಲೆನೋವು ಶುರುವಾಗಿದ್ದು ಈ ಎಂಎ ಗ್ರ್ಯಾಜುಯೇಟು ದೋಣಿಹೊಳೆಯಲ್ಲಿ ಮೀನು ಹಿಡಿದುಕೊಂಡು ತಿರುಗಲು ಶುರು ಮಾಡಿದಾಗ. ಬಿ ಬ್ಲಾಕ್ ಮ್ಯಾನೇಜರ್ ಸುರೇಶ ತಮ್ಮ ಮಗಳು ಗೌರಿಯನ್ನು ಬಹಳ ಹಚ್ಚಿಕೊಂಡಿದ್ದಾನೆಂದು ವರ್ತಮಾನ ಬಂದಾಗಲೂ ಅವರಿಗೇನು ಅಂತಹ ಬೇಜಾರಾಗಲಿ ಕಳವಳವಾಗಲಿ ಆಗಿರಲಿಲ್ಲ. ಒಳ್ಳೆ ಹುಡುಗ, ಓದಿದವನು, ಅವನಪ್ಪನೇನೋ ಇವನನ್ನು ಗಾನ್ ಕೇಸ್ ಎಂದು ಹೇಳಿದರೂ ಮದುವೆಯಾಗದ ಹುಡುಗರು ಯಾವಾಗಲೂ ಹಾಗೇ ಅಲ್ಲವೇ? ತಮ್ಮ ಮೂಗಿನ ನೇರಕ್ಕೆ ಇಲ್ಲ ಎಂದ ಕೂಡಲಿ ಅಪ್ಪಂದಿರು ಹೀಗೆನ್ನುವುದು ಸಹಜ ಎಂದು ಯೋಚಿಸಿದ್ದರು. ಬಂದ ಹೊಸತರಲ್ಲಿ ಈ ಮಹಾನುಭಾವ ಗೌರಿಗೆ ಬಹಳ ಅನುರೂಪನಾಗಿಯೇ ಅವರಿಗೆ ಕಂಡಿದ್ದ. ಅವರಿಗೆ ಇವನ ಹುಚ್ಚಾಟಗಳ ಮೊದಲ ಸುಳಿವು ಸಿಕ್ಕಿದ್ದು ಈ ಅವಿವೇಕಿ ದೋಣಿಹೊಳೆ ದಂಡೆಗುಂಟ ಏನೋ ಮಾಡುತ್ತಾ ತಿರುಗುಕೊಂಡು ಇರುತ್ತಾನೆ ಎನ್ನುವ ವರ್ತಮಾನ ಬಂದಾಗ. ದೋಣಿಹಳ್ಳದ ಜಾಡು ಹಿಡಿದು ಸುಮಾರು ಜನ ಹಾಳಾಗಿ, ಪಾಪರಾಗಿ, ಹುಚ್ಚರಾಗಿ, ಹೆಂಡಿರು ಮಕ್ಕಳನ್ನೆಲ್ಲ ಬೀದಿಪಾಲು ಮಾಡಿದ್ದು ಅವರು ಕಣ್ಣಾರೆ ಕಂಡಿದ್ದರು. ಮನುಷ್ಯ ನುಗ್ಗಲಾರದಂಥ ಕಗ್ಗಾಡಿನೊಳಗಿಂದ, ಅಗಮ್ಯ ಪರ್ವತಶ್ರೇಣಿಗಳ ಭೀಕರ ಕೊರಕುಲುಗಳೊಳಗಿಂದ, ಕಮರಿಗಳೊಳಗಿಂದ ಹರಿದು ಬರುವ ನೂರಾರು ನದಿಝರಿಗಳೇ ದೋಣಿಹೊಳೆಗೆ ಮೂಲ. ದೋಣಿಹೊಳೆ ಅದರ ಪಾಡಿಗೆ ಅದು ಹರಿದುಕೊಂಡು ಹೋಗುತ್ತಿದ್ದರೆ ವಿಠಲರೈಗೆ ಅದರ ಮೇಲೇನೂ ಕೋಪವಿರುತ್ತಿರಲಿಲ್ಲ. ಆದರೆ ಅದರ ಜಾಡು ಹಿಡಿದು ಜನ ಹಾಳಾಗಲು ಬೇರೆಯದೇ ವಿಶಿಷ್ಟ ಕಾರಣ ಇತ್ತು.
ಈ ಸುಡುಗಾಡು ನದಿ ಮಳೆಗಾಲದಲ್ಲಿ ಭಯಂಕರ ನೆರೆ ಬಂದು ಇಳಿದ ಮೇಲೆ ಆಗೀಗ ಒಂದೊಂದು ಕೆಂಪು ಕಲ್ಲುಗಳನ್ನು ತಂದು ಮರಳ ದಂಡೆಯ ಮೇಲೆ ಎಸೆದು ಹೋಗುತ್ತಿತ್ತು. ಹೊತ್ತಿ ಉರಿಯುತ್ತಿರುವ ಕೆಂಡದ ಹಾಗೆ ಕಾಣುತ್ತಿದ್ದ ಈ ಕಲ್ಲಿನ ಚೂರನ್ನು ಕಂಡವನ ಕಥೆ ಶಾಶ್ವತವಾಗಿ ಮುಗಿದ ಹಾಗೆಯೇ. ಆ ಕೆಂಪು ಕಲ್ಲಿನ ಗುರುತ್ವಾಕರ್ಷಣೆಗೆ ಸಿಕ್ಕವನು ಯಾರಿಗೂ ಅದನ್ನು ಹೇಳುತ್ತಲೂ ಇರಲಿಲ್ಲ, ಅದನ್ನು ಪ್ರತಿರೋಧಿಸಿ ಪಾರಾಗಲೂ ಸಾಧ್ಯವಿರಲಿಲ್ಲ. ಹಾಗಾಗಿ ದೋಣಿಹಳ್ಳಡೆ ದಂಡೆ ಹಿಡಿದು ಹೊರಟವನನ್ನು ಮತ್ತೆ ನೋಡಿದ್ದೇ ಅಪರೂಪ. ಆ ಕಾಡಿನಲ್ಲೊಂದು ಮೈಮರೆಸುವ ಬಳ್ಳಿ ಇದೆಯಂತೆ. ಅದು ಅಕಸ್ಮಾತ್ ಯಾರಿಗಾದರೂ ತಾಗಿದರೆ ತಾಗಿದವನಿಗೆ ಬಂದ ದಾರಿ ಸಂಪೂರ್ಣ ಮರತೇ ಹೋಗುತ್ತದಂತೆ. ಹಾಗಾಗಿ ದನಾಕರು ಕಳೆದು ಹೋದರೂ ಸಹ ಅಲ್ಲಿಯ ಆಸುಪಾಸಿನ ಜನ ದೋಣಿ ಹೊಳೆಯ ದಂಡೆ ಹಿಡಿದು ಯಾವತ್ತೂ ಆ ಭೀಕರ ಕಾಡಿಗೆ ಕಾಲ್ನಡೆಗಳನ್ನು ಹುಡುಕಿ ಹೋಗುತ್ತಿರಲಿಲ್ಲ. ಏಕೆಂದರೆ ಎಷ್ಟೋ ಸಾರಿ ಕಳೆದು ಹೋದ ಜಾನುವಾರುಗಳು ಹಿಂದಿರುಗಿ ಬಂದರೂ ಹುಡುಕಿ ಹೋದವರು ಮಾತ್ರ ಹಿಂದಿರುಗಿರಲಿಲ್ಲ. ಯಾಕೆ ಯಾರಾದರೂ ದೋಣಿ ಹೊಳೆಯ ಜಾಡು ಹಿಡಿದು ಇದ್ದಕ್ಕಿದ್ದಂತೆ ನಾಪತ್ತೆಯಾಗುತ್ತಾರೋ ಇವತ್ತಿಗೂ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಏಕೆಂದರೆ ನಾಪತ್ತೆಯಾದವರು ಯಾರೂ ಯಾರಿಗೂ ಇದುವರೆಗೂ ಏನನ್ನೂ ಹೇಳಿ ಹೋಗಿಲ್ಲ. ಇದು ಅಸ್ಪಷ್ಟವಾಗಿ ಅಲ್ಪಸ್ವಲ್ಪ ಬೆಳಕಿಗೆ ಬಂದಿದ್ದೂ ಕೂಡ ಮಂಗಳೂರು ಬೆಂಗಳೂರು ರೈಲು ಮಾರ್ಗ ಹಾಕಲು ಆ ಕಾಡಿನ ಗಿರಿನೆತ್ತಿಗಳಲ್ಲೆಲ್ಲೋ ಕಾರ್ಯಾರಂಭ ಮಾಡಿದ್ದರಿಂದ ಇದ್ದಕ್ಕಿದ್ದ ಹಾಗೆ ಕೆಲವರು ಕೆಲಸಗಾರರು, ಓವರ್ಸೀಯರ್ಗಳು, ಕೆಲವು ವೇಳೆ ಜೂನಿಯರ್ ಇಂಜಿನಿಯರ್ಗಳು ಆಗಿಂದಾಗೆ ನಾಪತ್ತೆಯಾಗತೊಡಗಿದಾಗ ಆ ಬಗ್ಗೆ ಗಾಂಜಾ ಆಫೀಮುಗಳಿಂದ ಹಿಡಿದು ಕೆಂಪು ಕಲ್ಲು ವಜ್ರಗಳವರೆಗೆ ನೂರೆಂಟು ಕಥೆಗಳಿದ್ದಾವೆನ್ನಿ. ಅದರಲ್ಲಿ ಕೆಂಪು ಕಲ್ಲು ಕಂಡು ದೋಣಿಹೊಳೆ ಜಾಡು ಹಿಡಿದರು ಎನ್ನುವುದೂ ಒಂದು. ಸುರಂಗ ತೋಡಲು ತಂದ ಡೈನಮೈಟ್ ಕದ್ದು ದೋಣಿಹೊಳೆಗೆ ಹಾಕಿ ಮೀನು ಹಿಡಿಯಲು ಹೋದ ಓವರ್ಸೀಯರು ಒಬ್ಬ ವರ್ಕರು ಇಬ್ಬರೂ ನಾಪತ್ತೆಯಾದರು. ಹೊಳೆ ದಂಡೆಯಲ್ಲಿ ಅವರಿಗೆ ವಜ್ರ ಸಿಕ್ಕಿ ಅವರಿಬ್ಬರೂ ದಂಡೆಗುಂಟ ಹೋಗಿ ಕಾಡೊಳಗೆ ಹೊಕ್ಕರು ಎಂದು ಎಲ್ಲ ಹೇಳುತ್ತಾರೆ. ಇದರಲ್ಲಿ ಸುಳ್ಳೆಷ್ಟು ನಿಜ ಎಷ್ಟು ತಿಳಿಯದ ಕೊನೆಗೆ ಸರ್ಕಾರ ಸಿಒಡಿ ತನಿಖೆಯನ್ನೇ ಮಾಡಿಸಿತು. ಆದರೆ ಅದರಲ್ಲಿ ಸಾಬೀತಾಗಿದ್ದು ಸ್ಟೋರಿನಿಂದ ಡೈನಮೈಟ್ ಕಳವಾಗಿದ್ದು ಮಾತ್ರ. ಈ ದೋಣಿಹೊಳೆ ಹಗರಣಗಳಿಗೆ ದೊಡ್ಡ ಚರಿತ್ರೆಯೇ ಇರಬಹುದು. ಇದರ ಹಳೆಯ ಹೆಸರೇ ರತ್ನಮೂಲ ಎಂದಾದರೆ ಈ ಘೋರ ಅರಣ್ಯದ ಕಥೆಗಳಲ್ಲಿ ಒಂದು ಎಳ್ಳಿನಷ್ಟಾದರೂ ವಾಸ್ತವಾಂಶ ಇರಬಹುದೇನೋ. ಮಾವೋ ಬರೆದ ರೆಡ್ ಬುಕ್ಕಿನ ಏಳನೇ ಚಾಪ್ಟರ್ ಕಾರ್ಯಗತ ಮಾಡಲು ಎಲ್ಲಾ ಬಿಟ್ಟು ಸುರೇಶ ಇಲ್ಲಿಗೇ ಬಂದಿದ್ದು ಅವನ ವಿಧಿವಿಲಾಸ ಎಂದು ವಿಧಿಯಲ್ಲಿ ನಂಬಿಕೆಯಿಲ್ಲದವರಿಗೂ ಒಂದೊಂದು ಸಾರಿ ಅನಿಸಿಬಿಡುತ್ತದೆ. ಬಂದ ವಸ್ತಷ್ಟು ದಿನ ಎಲ್ಲಾ ಅನ್ನ ತಿನ್ನುವ ಮನುಷ್ಯರಂತೆಯೇ ಸರ್ವೇ ಸಾಧಾರಣವಾಗಿ ವರ್ತಿಸುತ್ತಿದ್ದ ಇವನು ಇದ್ದಕ್ಕಿದ್ದ ಹಾಗೆ ಅಡ್ಡದಾರಿ ಹಿಡಿದಿದ್ದು ಹೇಗೆ? ವಿಠಲಾರೈಗಳು ಕೌತುಕದಿಂದ ಯೋಚಿಸಿದರು. ಬಿಡುವು ದೊರೆಯುತ್ತಿದ್ದ ಹಾಗೆ ದೋಣಿಹೊಳೆ ದಂಡೆಯಲ್ಲಿ ಕುಳಿತಿರುತ್ತಾನಂತಲ್ಲ, ಹಾಗಾದರೆ ನಿಜವಾಗಿಯೂ ಇವನಿಗೆ ಅಲ್ಲಿ ಏನಾದರೂ ಕೆಂಪು ಕಲ್ಲು ಸಿಕ್ಕಿರಬಹುದೇ? ಅಥವಾ ಕಟ್ಟುಕತೆಗಳನ್ನು ಕಟ್ಟಿಕೊಂಡು ಕಾಲಹರಣ ಮಾಡುತ್ತಿದ್ದಾನೋ? ಗೌರಿ ಬಳಿಯಾದರೂ ಬಾಯಿಬಿಟ್ಟಿರಬಹುದೆಂದು ಅವಳನ್ನೂ ಕೇಳಿ ಮೋಡಿದರು. ಅವಳೇನೋ ಇವನು ಮೀನು ಹಿಡಿಯಲು ಹೋಗುತ್ತಿದ್ದಾನೆ ಎಂದು ಹೇಳಿದಳು. ಈ ವಯಸ್ಸಿನಲ್ಲಿ ಸುರೇಶ ಹುಡುಗಿ ಹತ್ತಿರ ಮಾತಾಡುತ್ತಾ ಕಾಲ ಕಳೆಯುವುದಕ್ಕಿಂತ ಮೀನು ಹಿಡಿಯುವುದರಲ್ಲಿ ಹೆಚ್ಚು ಉತ್ಸಾಹ ತೋರಿಸುತ್ತಿರುವುದು ವಿಠಲಾರೈಗಳಿಗೆ ವಿಪರೀತ ಅಸಹಜವಾಗಿ ಕಂಡಿತು.
ಅವರಪ್ಪ ಇವನು ಗಾನ್ ಕೇಸ್ ಎಂದು ಹೇಳಿದ್ದರಲ್ಲಿ ಏನೋ ಸತ್ಯಾಂಶ ಇದೆ ಎಂದೇ ಅವರಿಗೂ ಗುಮಾನಿ ಶುರುವಾಯಿತು. ಈ ಮಂಕು ಹುಡುಗಿಗೆ ಏನೋ ಸುಳ್ಳು ಹೇಳಿದ್ದಾನೆ ಎಂದು ಅವರಿಗೆ ಸ್ಪಷ್ಟವಾಯಿತು. ಆದರೆ ಅವನ ಮೇಲೆ ಶಂಕಿಸುವುದಾದರೆ ಏನೆನ್ನನ್ನೆಲ್ಲ ಶಂಕಿಸಬಹುದಲ್ಲವೇ? ಜುಗಾರಿ ಕ್ರಾಸಿನ ಭೂಗತ ವ್ಯವಹಾರಗಳ ದೆಸೆಯಿಂದ ಅವರಿಗೆ ಅವನ ನಡವಳಿಕೆಯ ಅರ್ಥ ಏನೆಂದು ಸ್ಪಷ್ಟವಾಗಿ ಊಹಿಸಲು ಮಾತ್ರ ಸಾಧ್ಯವಾಗಲಿಲ್ಲ. ಏನಾದರಾಗಲಿ, ಇನ್ನು ಮುಂದೆ ಕೊಂಚ ಬಿಗಿಯಾಗಿರಬೇಕೆಂದು ನಿರ್ಧರಿಸಿದರು. ಗೌರಿಗೆ ಹೀಗೆ ವಯಸ್ಸಿಗೆ ಬಂದ ಹುಡುಗಿ ಅವನೊಡನೆ ಅಡ್ಡಾಡಿಕೊಂಡಿದ್ದರೆ ನೋಡಿದವರು ಏನೆನ್ನುತ್ತಾರೆ ಎಂದು ಕೂಗಾಡಿದರು. ಸುರೇಶ ದೋಣಿಹೊಳೆ ದಂಡೆಗೆ ಮೀನು ಹಿಡಿಯಲು ಹೋಗುತ್ತಿದ್ದುದು ನಿಜವಾಗಿತ್ತು. ಅವನಿದ್ದ ಕಂಪನಿ ತೋಟ ಒಂದಾನೊಂದು ಕಾಲದಲ್ಲಿ ಯುರೋಪಿಯನ್ ದೊರೆಗಳದ್ದು. ಅಲ್ಲಿ ಆಫೀಸಿನೊಳಗೆ ಲಾಟು ಕಟ್ಟಿ ಬಿದ್ದಿದ್ದ ಹಳೆಯ ಕಾಲದ ಕಡತಗಳೆಲ್ಲ ಒಮ್ಮೆ ಸುಮ್ಮನೆ ಕುತೂಹಲಕ್ಕೆ ಸುರೇಶ ತಿರುವಿ ನೋಡಿದ. ಸುಮಾರು ಮುನ್ನೂರು ವರ್ಷ ಹಿಂದಿನ ಹಳೆಯ ಕಂತೆಗಳವು. ಬಹುಪಾಲು ಅದರಲ್ಲಿ ಇದ್ದಿದ್ದು ತೋಟದ ಲೆಕ್ಕ, ಆಳುಕಾಳುಗಳ ಸಂಬಳದ ವಿಚಾರ ಇತ್ಯಾದಿಗಳೇ. ಅವುಗಳೊಡನೆ ಒಂದು ಧೂಳು ಹಿಡಿದ ಗಾಜಿನ ಬೀರೆಗಳಲ್ಲಿ ಮೀನು ಹಿಡಿಯುವ ತರತರದ ಗಾಳಗಳು, ಕೋಲು, ದಾರಗಳು, ಜೊತೆಗೆ ಒಂದು ಡೈರಿ ಮತ್ತು ಯಾರೋ ಮಾಡಿಟ್ಟ ವಿವರವಾದ ನೋಟು ಟಿಪ್ಪಣಿಗಳ ಕಂತೆ ಕಂತೆ ಕಡತಗಳು ದೊರೆತವು. ಸುರೇಶನ ಸ್ವಧರ್ಮಗಳೆಲ್ಲ ಒಮ್ಮೆಲೆ ಮರುಕಳಸಿದವು. ಗಂಗೂಲಿ ಒದಗಿಸಿದ್ದ ಮಾವೋ ಸಾಹಿತ್ಯವನ್ನು ಹೇಗೆ ಕುತೂಹಲ ಶ್ರದ್ಧೆಯಿಂದಲೂ ಓದಿದ್ದನೋ ಹಾಗೆ ಇದನ್ನೂ ಕುತೂಹಲ ಶ್ರದ್ಧೆಯಿಂದಲೇ ಓದತೊಗಿದ. ಮೊದಲಿನಲ್ಲಿ ಆ ಯುರೋಪಿಯನ್ನು ಇಂಡಿಯಾ ದೇಶದ ಹೆಂಗತಿಯರ ಮೇಲೆ ಮುಚ್ಚುಮರೆಯಿಲ್ಲದೆ ಬರೆದಿದ್ದ ಡೈರಿ ಅವನನ್ನು ಆಕರ್ಷಿಸಿತ್ತು. ಆದರೆ ಮುಂದುವರಿದಂತೆ ಆ ಡೈರಿ ಬರೆದ ಮನಸ್ಸು ಕೇವಲ ಭಾರತಕ್ಕೆ ಮಜಾ ಮಾಡಲು ಬಂದ ಒಬ್ಬ ಯುರೋಪಿಯನ್ನನ ಮನಸ್ಸಿನಂತೆ ತೋರಲಿಲ್ಲ. ಆಗಿನ ಪಶ್ಚಿಮಘಟ್ಟದ ಕಾಡುಗಳ ಭೀಕರ ದುರ್ಗಮ ಸನ್ನಿವೇಶಗಳಲ್ಲಿ ಸಾವು ಬದುಕಿನ ಹೋರಾಟ ನಡೆಸಿ ಅವರು ಇಲ್ಲೆಲ್ಲ ಪ್ಲಾಂಟೇಷನ್ಗಳನ್ನು ಪ್ರಾರಂಭಿಸಿದ್ದು ಆ ಬರಹಗಳಲ್ಲಿ ಚೆನ್ನಾಗಿ ಗೊತ್ತಾಗುತ್ತಿತ್ತು. ಓದುತ್ತಾ ಓದುತ್ತಾ ಮುನ್ನೂರು ವರ್ಷ ಹಿಂದೆ ಬಾಳಿ ಬದುಕಿ ಯೋಚಿಸಿದ್ದ ಆ ಮನಸ್ಸು ಸುರೇಶನ ಅಂತಃಕರಣವನ್ನು ಅನುರಣಿಸುವಂತೆ ಮಾಡಿತು. ಆದರೆ ಸುರೇಶ ಚಕಿತನಾಗಿದ್ದು ಆ ಟಿಪ್ಪಣಿ ಬರೆದ ಮಹರ್ಷಿ ಹೆಸರಿನ ಮೀನುಗಳ ಮೇಲೆ ಮಾಡಿಕೊಂಡ ಟಿಪ್ಪಣಿ ನೋಡಿ. ದೋಣಿಹೊಳೆಯಲ್ಲಿರುವ ಇವು ಹಿಮಾಲಯದ ನದಿಗಳಿಂದ ಇಲ್ಲಿಯವರೆಗೆ ಬಂದಿದ್ದು ಹೇಗೆಂದು ಪದೇ ಪದೇ ಆಶ್ಚರ್ಯ ವ್ಯಕ್ತಪಡಿಸುತ್ತಾ, ಇವುಗಳನ್ನು ಗಾಳದದಿ ಹಿಡಿಯಲು ನಾನು ಮಿಕ್ಕ ಜೀವಮಾನವನ್ನೇ ವ್ಯಯಮಾಡಿಸಲು ತಯ್ಯಾರಾಗುತ್ತೇನೆ ಎಂದು ಪದೇ ಪದೇ ಮಹರ್ಷಿರುಗಳನ್ನು ಹೊಗಳುವಲ್ಲೆಲ್ಲ ಸೂಚಿಸುತ್ತಾ ಬಂದಿದ್ದ. ದೋಣಿಹೊಳೆಯ ಯಾವುಯಾವುದೋ ಉಪನದಿಗಳ ಹೆಸರುಗಳನ್ನು ಆ ದುರ್ಗಮ ಕಾಡಿನ ಭೀಕರ ಕೊರಕುಲುಗಳಿಂದ ಅವು ಉದ್ಭವಿಸುವ ಬಗೆಯನ್ನು ಹೇಳುತ್ತಾ ಅವುಗಳ ಬಗ್ಗೆ ಕಾವ್ಯ ಬರೆದಿರುವ ಜಿರಾಜ ಕವಿ ಎನ್ನುವವನ ಅಭಿಪ್ರಾಯವನ್ನು ಅನುಮೋದಿಸಿದ್ದ. ಯಾವನಿವನು ಜಿರಾಜ? ಕನ್ನಡ ಸಾಹಿತ್ಯವನ್ನೇ ಐದು ವರ್ಷ ಅಭ್ಯಾಸ ಮಾಡಿದ ತನಗೂ ಗೊತ್ತಿಲ್ಲದ ಇವನು ಈ ಫರಂಗಿಯವನಿಗೆ ಹೇಗೆ ಗೊತ್ತಾದ? ಕನ್ನಡ ಕಾವ್ಯ ಓದಿ ಸ್ಪಂದಿಸುವಷ್ಟು ಈ ಫರಂಗಿಯವನಿಗೆ ಭಾಷಾ ಪಾಂಡಿತ್ಯ ಇತ್ತೇ? ಐದು ವರ್ಷ ಹಳೆಗನ್ನಡದ ಕಗ್ಗಗಳೆಲ್ಲ ಓದಿದ್ದಕ್ಕೋ ಏನೋ ಜಿರಾಜ ಕವಿಯ ಬಗ್ಗೆ ಹೆಚ್ಚು ಯೋಚಿಸಲಿಲ್ಲ ಸುರೇಶ. ಆದರೆ ಇವನ ಟಿಪ್ಪಣಿ ನೋಟ್ಸ್ಗಳ ಬಹುಪಾಲನ್ನು ಆಕ್ರಮಿಸಿರುವ ಮಹರ್ಷಿರೆಂದರೆ ಎಂಥದ್ದು? ಸುರೇಶನಿಗೆ ಕುತೂಹಲ ತಡೆಯಲಾಗಲಿಲ್ಲ. ಅಲ್ಲೇ ಇದ್ದ ಗಾಳ ಧಾರಗಳ ಸಹಾಯದಿಂದ ಅನೇಕ ದಿನ ಹೊಳೆ ದಂಡೆಯಲ್ಲಿ ಲಾಟರಿ ಹೊಡೆದು ಸುಸ್ತಾಗಿ ಕ್ವಾಟರಸಿಗೆ ಬಂದು ಮಲಗಿದ.
ಮೀನು ಹಿಡಿಯುವುದರಲ್ಲಿ ಯುರೋಪಿಯನ್ನರಿಗಿರುವ ಶ್ರದ್ಧಾಸಕ್ತಿಗಳ ಬಗ್ಗೆ ಅವನಿಗೆ ವಿಪರೀತ ಆಶ್ಚರ್ಯವಾಯಿತು. ಹೆಣ್ಣು ಹೊನ್ನು ಮಣ್ಣು ಮೂರೇ ಮನುಷ್ಯನಿಗೆ ತಲೆಕೆಡಿಸುವುದೆಂದು ತಿಳಿದಿದ್ದರೆ ಇದ್ಯಾವುದೋ ನಾಲ್ಕನೆಯದೊಂದರ ಹಿಂದೆ ಬಿದ್ದಿದ್ದಾನಲ್ಲ ಈ ಮೂರ್ಖ ಎಂದು ಡೈರಿ ಬರೆದವನ ಬಗ್ಗೆ ಹೊಳೆ ದಂಡೆಯಿಂದ ಹಿಂದಿರುಗಿದಾಗೆಲ್ಲ ಅವನು ಆಶ್ಚರ್ಯಪಡಿಸುತ್ತಾ ಮಲಗಿ ಮಲಗಲುತ್ತಿದ್ದ. ಆದರೆ ಗೌರಿಯನ್ನು ಬಿಟ್ಟರೆ ಅವನಿಗೆ ಅಲ್ಲಿ ಬೇರೆ ಆಸಕ್ತಿಗಳು ಯಾವುದೂ ಇಲ್ಲದ್ದರಿಂದ ಆ ಯುರೋಪಿಯನ್ನನ ಡೈರಿಯನ್ನು ಓದುತ್ತಲೇ ಹೋದ. ನಿಷ್ಕಾರಣವಾಗಿ ಆ ಹಳೆಯ ಕಡತಗಳು ಅವನ ಕುತೂಹಲವನ್ನು ಕೆರಳಿಸುತ್ತಲೇ ಹೋದವು. ಹೊಳೆ ದಂಡೆಯ ನೀರವ ಏಕಾಂತದಲ್ಲಿ ಕುಳಿತು ಮುನ್ನೂರು ವರ್ಷ ಹಿಂದಿನ ಸನ್ನಿವೇಶ ಮನಸ್ಥಿತಿಗಳನ್ನು ಕಲ್ಪಿಸಿಕೊಳ್ಳುವುದು ಏನೋ ಒಂದು ಥರ ರೋಮಾಂಚಕವಾಗಿ ಕಂಡಿತ್ತು. ಒಂದು ದಿನ ಒಂದು ವಿಚಿತ್ರ ಘಟನೆ ಹಠಾತ್ತಾಗಿ ಸಂಭವಿಸಿ ಸುರೇಶನಿಗೆ ನೋಟಿನ ಪ್ರತಿಯೊಂದು ಪದವೂ ರೇಡಿಯಂ ಡೈಲ್ ಹಾಗೆ ಸ್ವಯಂ ಪ್ರಭೆ ಬೀರತೊಡಗಿತು. ಸುರೇಶ ಕಾಡಿನೊಳಗೆ ಬಹಳ ದೂರ ಬಂದಿದ್ದ. ಆ ಕಾಡಿಗೋ ಅಥವಾ ಆ ಹೊಳೆಗೋ ಏನೋ ಒಂದು ವಿಚಿತ್ರ ಅಲೌಕಿಕತೆ ಎನ್ನಿಸುತ್ತಿತ್ತು. ನದಿಯ ಜಾಡಿನಲ್ಲಿ ಕಾಡಿನೊಳಗೊಳಗೆ ಹೋದ ಹಾಗೂ ಮನುಷ್ಯನ ಸುಪ್ತಪ್ರಜ್ಞೆಯ ಆಳಾಳಕ್ಕೆ ಇಳಿದಂತೆ, ಸಾವಿನ ನಿಗೂಢತೆಯನ್ನು ಅರಸಿದಂತೆ ಅನ್ನಿಸುತ್ತಿತ್ತು. ಸುತ್ತ ಚಿತ್ರ ವಿಚಿತ್ರವಾದ ಕರಿಯ ಕಲ್ಲುಗಳು, ಮಿಲಿಯನಾರು ವರ್ಷಗಳಿಂದ ನೀರು ಹರಿದು ಹರಿದು ಕನ್ನಡಿಯಷ್ಟು ನುಣ್ಣಗಾಗಿ ಕನ್ನಡಿಯಂತೆ ಹೊಳೆಯುತ್ತಿದ್ದವು. ಅವುಗಳ ನಡುವೆ ತೂರಿದ ಹತ್ತಿಯ ಮುದ್ದೆಗಳಂತೆ ಭೋರ್ಗರೆಯುತ್ತಾ ದೋಣಿ ಹೊಳೆ ನುಗ್ಗಿ ವಿಸ್ತಾರವಾದ ಕಮರಿಯಲ್ಲಿ ವಿರಮಿಸಿ ಮುಂದುವರೆಯುತ್ತಿತ್ತು. ಆ ಮಡುವಿಗೆ ಗಿರಿಗಿರಿ ತಿರುಗಿಸಿ ಸುಯಿದು ಗಾಳ ಎಸೆದ ಕೂಡಲೇ ದಾರಕ್ಕೆ ಕಟ್ಟಿದ್ದ ಬೆಳ್ಳಿಯ ಸ್ಪೂನು ಫಳಫಳ ಮಿಂಚಿನ ಮರಿಯಂತೆ ಸಂಜೆಯ ಇಳಿಬಸಿರಿನಲ್ಲಿ ಮಿನುಗಿತಿ ಸುಯ್ಯನೆ ಹಾರಿ ಮಡುವಿನ ಆಳದ ನೀಲಿಯ ನೀರಿಗೆ ಬಿತ್ತು. ಸುರೇಶನಿಗೆ ಬಿದ್ದಷ್ಟೇ ಗೊತ್ತು, ಮುಂದೇನಾಯಿತು ಎಂಬುದೆಲ್ಲ ಅಸ್ಪಷ್ಟ. ನೀರಿನ ನಡುವೆ ದೊಡ್ಡ ಆಸ್ಫೋಟವಾದಂತಾಗಿ ಯಾರೋ ಧಿಕ್ಕನ್ನೇ ಎಳೆದಂತ ತಳ್ಳದಂತ ಸುರೇಶ ತತ್ತರಿಸಿ ತಡಬಡಾಯಿಸಿ ಚೇತರಿಸಿಕೊಂಡು ಏನಾಯಿತೆಂದು ನೋಡುವುದರೊಳಗೆ ಕೈಯಿ ಕಾಲು ಎಲ್ಲ ಮಾಯ. ಯಾಕೋ ಏನೋ ಎದೆ ಡಬಡಬ ಹೊಡೆದುಕೊಳ್ಳುತ್ತಿತ್ತು. ನಿರ್ಭೀತಿಯಿಂದಲೇ ನಿಂತಿದ್ದ ಕೈಕಾಲುಗಳು ಸಣ್ಣಗೆ ನಡುಗುತ್ತಿದ್ದವು. ಅಲ್ಲಿನ ನಿಶ್ಶಬ್ದವೋ ನೀರವ ಏಕಾಂತವೋ ಕಾಲಪ್ರವಾಹದಂತೆ ಯುರೋಪಿಯನ್ನನ ಕಣ್ಣೆದುರಿಗೂ ಇದೇ ರೀತಿ ಹರಿಯುತ್ತಿದ್ದ ದೋಣಿಹೊಳೆಯ ವಿಚಿತ್ರ ಸನ್ನಿಧಿಯೋ ಸುರೇಶ ಅದನ್ನೆಲ್ಲ ವಿಶೇಷಣೆ ಮಾಡಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಲೇ ಇಲ್ಲ. ಆದರೆ ಅವತ್ತಿನಿಂದ ತಟಕ್ಕನ್ನೇ ಸುರೇಶನಿಗೆ ಯಾಕೆ ಮಹರ್ಷೀರ್ ಮೀನು ಯುರೋಪಿಯನ್ನನ ಟಿಪ್ಪಣಿಯ ಬಹುಪಾಲನ್ನು ಆಕ್ರಮಿಸಿದೆ ಎಂದು ಅರ್ಥವಾಗತೊಡಗಿತು. ಯಾಕೆ ಜೀವಮಾನವನ್ನೇ ಮುಡಿಪಾಗಿಡುತ್ತೇನೆ ಎಂದು ಪದೇ ಪದೇ ಅವನು ಬರೆದುಕೊಂಡಿದ್ದಾನೆ ಅರ್ಥವಾಯಿತು. ಆ ಹಳೆಯ ಕಡತಗಳಿಗೆಲ್ಲ ಇದ್ದಕ್ಕಿದ್ದಂತೆ ಪ್ರಾಣ ಸಂಚಾರವಾಗಿ ಅದನ್ನು ಬರೆದ ಯುರೋಪಿಯನ್ನನ ಆಲೋಚನೆಗಳು ಜೀವ ತುಂಬಿ ತುಡಿಯಲಾರಂಭಿಸಿದವು. ಆದರೆ ಇತರರಿಗೆ ಮಾತ್ರ ಇವನಿಗೆ ಏನಾಗಿದೆ ಎಂದು ಅರ್ಥವಾಗಲಿಲ್ಲ. ಏಕೆಂದರೆ ಅದರ ವಿಷಯ ಸುರೇಶ ಯಾರಲ್ಲಿಯೂ ಚಕಾರ ಎಟ್ಟಲಿಲ್ಲ. ಅವನಿಗೆ ಹೇಳಬೇಕೆಂದು ಅನಿಸಲೂ ಇಲ್ಲ. ಆ ಹಳೆಯ ಹಾಳು ಕಡತಗಳನ್ನು ಬೆದಕುತ್ತಾ ಯಾರಿಗೂ ಅರ್ಥವಾಗದ ವಿಚಿತ್ರ ವ್ಯವಹಾರಗಳಲ್ಲಿ ತೊಡಗಿಕೊಂಡಿರುವ ಸುರೇಶನನ್ನು ನೋಡಿ ದಿನದಿಂದ ದಿನಕ್ಕೆ ಇವನು ಗಾನ್ಕೇಸ್ ಎನ್ನುವುದು ವಿಠಲಾರೈಗಳಿಗೆ ಖಚಿತವಾಗತೊಡಗಿತು. ಈ ಹಲ್ಲಂಡ ಮುಂಡೆಗಂಡನಿಗೆ ಮಗಳನ್ನು ಕೊಟ್ಟರೆ ಮಗಳನ್ನು ಸ್ಮಶಾನಕ್ಕೆ ಕಳುಹಿಸಿದ ಹಾಗೆ ಎಂದು ತೀರ್ಮಾನಿಸಿ ತಮ್ಮ ಎಚ್ಚರಿಕೆಯನ್ನು ನಿರ್ಲಕ್ಷಿಸಿ ಅವನೊಡನೆ ಮಾತನಾಡಲು ಹೋಗುತ್ತಿದ್ದ ಮಗಳ ಮೇಲೆ ಸಿಕ್ಕಾಪಟ್ಟೆ ರೇಗಾಡಿದರು. ಅಲ್ಲಿಂದಾಚೆಗೆ ಸುರೇಶನಿಗೂ ಅವನಿಗೆ ಕೆಲಸ ಕೊಟ್ಟ ವಿಠಲಾರೈಗಳಿಗೂ ಸಂಬಂಧ ವಿನಾಕಾರಣ ಸೂಕ್ಷ್ಮವಾಗುತ್ತಾ ಹೋಯಿತು.
ಗೌರಿಯನ್ನು ಸುರೇಶನಿಂದ ವಿಮುಖವಾಗಿಸಲು ಬೇರೆ ಬೇರೆ ತರಹದ ಒತ್ತಡಗಳನ್ನು ಅವರು ತರತೊಡಗಿದರು. ಸುರೇಶ ದೋಣಿಹೊಳೆ ಕಡೆ ಗಮನ ಹರಿಸುವುದನ್ನು ನಿಲ್ಲಿಸಿ ಹೊಸದಾಗಿ ಶುರುವಾದ ಈ ಯುದ್ಧರಂಗದ ಕಡೆಗೆ ಹೆಚ್ಚು ಗಮನ ಕೊಡಬೇಕಾಗಿ ಬಂತು.